ಕಾಲ್ಪನಿಕ ಕತೆ. ಆದರೆ ನಮಗೆ ಕರ್ನಾಟಕದಲ್ಲಿ ನಾವು ಮಹಾರಾಜರು ಅಂತ ಅನ್ಕೊಂಡಾಗ ನಮಗೆ ನೆನಪಿಗೆ ಬರೋದು ಕೃಷ್ಣದೇವರಾಯರು. ಅವರು ಮಾಡಿದಂತಹ ಒಳ್ಳೆಯ ಕಾರ್ಯಗಳೇನಿದೆ, ಅವ್ರ ಕಾಲದಲ್ಲಿ ಇದ್ದಂತಹ ಕಲಾವಿದಗಳನ್ನ ಹೇಗೆ ರೀತಿ ಪ್ರೋತ್ಸಾಹಿಸ್ತಾ ಇದ್ರು, ಆಮೇಲೆ ಭಕ್ತಾದಿ ಯಾತ್ರಾರ್ಥಿಗಳಿಗೆ ಯಾವ್ಯಾವ್ದು ಸಹಾಯ ಮಾಡಿದ್ರು, ಆ ಎಲ್ಲ ತುಣುಕುಗಳನ್ನು ಇಟ್ಕೊಂಡು ನಮಗೆ ಬಂದಂಥ ಒಂದು ಕಾಲ್ಪನಿಕ ಕಥೆನ ಕೂರಿಸ್ಬಿಟ್ಟು ಇದಕ್ಕೆ ರಾಜ ದೇವಸಿಂಧು ಅಂತ ಹೇಳ್ತೀವಿ. ಇದ್ರಲ್ಲಿ ಆಕ್ಚುಲಿ ಮೂರು ಜನದ ಹೆಸರಿದೆ ಅಲ್ಲಿ. ರಾಜ ಅನ್ನೋನು ಈಗಿನವನು, ಈಗಿನ ಅಂದ್ರೆ ರಾಜ ಅಂತ ಒಬ್ಬ ಡೆಲಿವರಿ ಬಾಯ್ ಪಾತ್ರ ಮಾಡ್ತಾ ಇರೋದು. ದೇವರಾಯ ಅನ್ನೋ ಪಾತ್ರ ಬಂದಿರೋದು ಫ್ಲಾಶ್ ಬ್ಯಾಕ್ ಅಲ್ಲಿ ಬರುವಂಥದ್ದು ಸೀನು. ಆಮೇಲೆ ಸಿಂಧು ಅನ್ನೋದು ಸಿಂಧುಜ ಅಂತ. ಅದು ಸೊ ಅದನ್ನ ಸೇರಿಸಿ ನಾವು ಇದಕ್ಕೆ ಹೆಸರು ಟೈಟ್ಲ್ ಮಾಡಿರೋದು ಆ ಥರ ರಾಜ ದೇವ ಸಿಂಧು ಅಂತ ಒಂದು ಹೊಸ ಇದು ಕಾಲ್ಪನಿಕ ಕತೆ. ಬಟ್ ಈಗ ಇದು ಚಿಕ್ಕ ವಯಸ್ಸಲ್ಲಿದ್ದಾಗ ನಮಗೆ ಏನೋ ಹೇಳ್ತಾ ಇದ್ರು, ಏನಾದ್ರು ಚಿಕ್ಕ ಕಲಾಟಿ ಮಾಡ್ತಿದ್ರೆ ಅಜ್ಜಿ ದೇವ್ರದ್ದು ಇದ್ದವರು ಅವ್ರು ಹೇಳ್ತಾ ಬೈತಿರ್ತಾರೆ, ಮನುಷ್ಯ ಜನ್ಮ ಬಂದಿದೆ ಕಣೋ, ಇದರ ಒಳ್ಳೇದು ಮಾಡು, ಚೆನ್ನಾಗಿರು, ಒಳ್ಳೆ ಕೆಲಸಗಳು ಮಾಡ್ಕೋ, 7 ಜನ್ಮ ಆಮೇಲೆ ನಿಮ್ಗೆ ಮನುಷ್ಯ ಜನ್ಮ ಬರೋದು ಅಂತ ಬೈತಾ ಇದ್ರು. ಸೊ ಅವಾಗ ನಾಗೊಂದು ಥಾಟ್ ಬಂದಿದ್ದಾಗಂತ ಅಂದ್ರೆ ಹಿಂದೆ 7 ಜನದ ಹಿಂದೆ ನಾನು ಏನಾಗಿರ್ಬೋದು ಯಾರಿಗೆ ಗೊತ್ತು. ಈಗ ನಾವೆಲ್ಲ ಒಂದೆಲ್ಲ ಕಲ್ಪನೆ, ಸೈನಿಕ ಆಗಿರ್ತಿದ್ನ, ಹೇಗಿರ್ತಿದ್ನ ಅಂತ. ಸೊ ಆ ಒಂದು ತುಣುಕನ್ನು ಇಟ್ಕೊಂಡು ನಮಗೆ ಯಾವ ರೀತಿ ಇರ್ಬೋದು, ಅಲ್ಲಿನ ಅಂಶಗಳು ಮತ್ತೆ ನಮಗೆ ಇಲ್ಲಿ ರಿಪೀಟ್ ಆಗುತ್ತಾ, ಅಲ್ಲಿ ರಾಜ ಇದ್ದವನು ಡೆಲಿವರಿ ಬಾಯ್ ಆಗುವಂಥ ಸನ್ನಿವೇಶ, ಅಲ್ಲಿ ಒಳ್ಳೆನಾಗಿ ಇಲ್ಲಿ ಕೆಟ್ಟನಾಗಿರ್ತಾನ, ಇಲ್ಲಿ ಇದ್ದವನು ಹೇಗಿರ್ತಾನೆ. ಸೊ ಇದೆಲ್ಲ ಒಂದು ಅಂಶ ಇಟ್ಕೊಂಡು ಆ ಒಂದು ಮಾಡಿರುವಂಥ ಕತೆ. ಇನ್ನೊಂದು ಇದಕ್ಕೆ ಒಂದು ಹೇಳ್ಬೇಕು ಅಂದ್ರೆ, ಈಗ ನಾವು ಪ್ರಚಲಿತವಾಗಿ ನಡೆದಂಥ ವಿಷಯಗಳನ್ನು ಸಹಿತ ನಾವು ಅದನ್ನು ಟಚ್ ಮಾಡಿದ್ವಿ. ಕನ್ನಡ ಇಂಡಸ್ಟ್ರಿ ಯಾವುದೇ ಒಬ್ಬ ಫ್ಯಾನ್, ಬೇರೆ ಹೀರೋ ಫ್ಯಾನ್ ನೋಡಿದ್ರು ಸಹಿತ ಇದು ಚೆನ್ನಾಗಿದೆ, ಅವ್ರೋಗಿ ಬೇರೆಯವ್ರು ಹೇಳ್ಬೇಕಿಲ್ಲ, ಇದ್ರಲ್ಲಿ ನಮ್ಮ ಹೀರೋ ಒಬ್ಬರದ್ದು ಇನ್ಫಾರ್ಮೇಷನು ಅದರಲ್ಲೊಂದು ತುಣುಕಿದೆ, ನೋಡಬೇಕು ಬನ್ನಿ ಅನ್ನೋ ಥರ ಒಂದು ಸ್ಟೋರಿ ಮಾಡಿರೋದು ಇದು. ಕತೆ ಅವ್ರಿಗೆ ಹೇಳಿದಾಗ ಅವ್ರು ಹೇಳಿದ್ರು, ಪೌರಾಣಿಕ ಮಾಡೋಣ ಬಿಡಿ ಸರ್, ನನಗೆ ಖುಷಿ, ಒಂದು ಹೊಸ ಏನೋ ಡಿಫ್ರೆಂಟ್ ಜಾನರ್ ಆಗಿರುತ್ತೆ, ಮಾಡೋಣ ಅಂದರು. ನಾವು ಸ್ವಲ್ಪ ಆಗಿನ ಕಾಲದವರಾಗಿದ್ದರಿಂದ ನಾವು ರಾಜ್ಕುಮಾರ್ ಆಗಲಿ, ವಿಷ್ಣುವರ್ಧನ್ ಆಗಲಿ, ಈಗ ಆ ಪೌರಾಣಿಕ ಪಾತ್ರಗಳು ನೋಡಿ ನಾವು ಬೆಳೆದಂಥವ್ರು. ಕಾರ್ಪೊರೇಟ್ ನಾನು ವರ್ಕ್ ಮಾಡಿದ ಕಾರ್ಪೊರೇಟಲ್ಲಿ ಆ್ಯನುವಲ್ ಡೇ ಮಾಡಿದ್ರೆ ಅಲ್ಲಿ ನೀವು ನೋಡೋ ಸಿಗೋದು ಈ ಫ್ಯಾಷನ್ ಶೋಸು, ಡ್ಯಾನ್ಸ್ ಎಲ್ಲ ಇರುತ್ತೆ. ಈ ಕಾರ್ಪೊರೇಟ್ ಕಲ್ಚರಲ್ಲಿ ನಾನು ಬಬ್ರು ವಾಹನ ಏಕಪಾತ್ರ ಅಭಿನಯ ಮಾಡಿ ಎಲ್ಲರಿಂದ ಮೆಚ್ಚುಗೆ ಪಡೆದವನು. ಸೊ ಅವ್ರಿಗೆ ಒಂಥರ ಆಡಿಯನ್ಸ್ ಇನ್ನು ಬೇರೆ ಕಂಟ್ರಿಯಿಂದ ಬಂದವರೆಲ್ಲ ಅರ್ಥ ಆಗಿಲ್ಲದೆ ಹೋದ್ರು ಆ ಡೈಲಾಗ್ಸ್ ಬಂದು ಅಪ್ರಿಷಿಯೇಟ್ ಮಾಡಿದ್ರು, ಆ ಗೆಟಪ್ ಹಾಕೊಂಡು ಮಾಡುವಂಥದ್ದು. ಸೊ ಅದೊಂದು ನನಗೆ ಪೌರಾಣಿಕ ಅಂದರೆ ತುಂಬ ಅದನ್ನು ಹತ್ತಿರವಾದ ಸಬ್ಜೆಕ್ಟ್. ಸೊ ಹಾಗಾಗಿ ತುಂಬ ಉತ್ಸುಕತೆಯಿಂದ ಅದನ್ನು ಸ್ಟೋರಿ ಹೇಳಿದಾಗ ಒಪ್ಕೊಂಡ್ರು, ಅದು ಮಾಡೋಣ ಅಂತ ಪ್ಲಾನ್ ಮಾಡ್ಕೊಂಡ್ರು ಅಂಥದ್ದು.
ಏಳು ಜನ್ಮ ಅಂದರೆ ಯಾವ ಕಾಲಘಟ್ಟದಲ್ಲಿ ನಡೆಯುವಂಥ ಕಥೆ ಇದು?
ಇಲ್ಲಿ ನಾವು ಕಾಲ್ಪನಿಕ ಆಗಿರೋದ್ರಿಂದ ನಾವು ಟೈಮ್ ಲೆಂತ್ ಇಟ್ಕೊಳ್ಳಿಲ್ಲ. ರಾಜರ ಇರುವಂಥ ಒಂದು ಕಾಲ, ಆಮೇಲೆ ಈಗ ಅಲ್ಲಿಂದ ಈಗಿರುವಂಥ ಪ್ರಚಲಿತವಾಗಿ ನಾವು ಹೇಗೇನಿದೆ ಡೆಲಿವರಿ ಬಾಯ್ ಅಂತ ಇರ್ತಾರೆ, ನಮ್ಗೆ ಈಗಿನ ಕಾಲದ್ದು ಅದೆರಡು ಕನೆಕ್ಷನ್ ಇಟ್ಕೊಂಡು ಅಂತ ಮಾಡ್ತಾರೆ ಅಂಥದ್ದು ಸಬ್ಜೆಕ್ಟು. ಸೊ
ಫ್ಲಾಶ್ ಬ್ಯಾಕ್ ಅಲ್ಲಿ ಬರುತ್ತೆ ಇದು, ಫ್ಲಾಶ್ ಬ್ಯಾಕ್ ತರ ಏನಾದ್ರು?
ಹೌದು, ಫ್ಲಾಶ್ ಬ್ಯಾಕ್ ಬರುವಂಥ ಕತೆ. ಎಸ್,
ಏನಾದ್ರು ಕರ್ನಾಟಕದ ಇತಿಹಾಸಕ್ಕೆ ಸಂಬಂಧಪಟ್ಟಂಗೆ ಏನಾದ್ರು ಇದನ್ನ ಇರುತ್ತಾ, ಕನೆಕ್ಷನ್ ಇರುತ್ತಾ, ಅಥವಾ ಪ್ಯೂರ್ಲಿ ಇದು
ಇದು ಕಾಲ್ಪನಿಕ ಕಥೆನೇ. ಆದರೆ ಇಲ್ಲಿ ನಾವು ಅದೇ ನಾನು ಹೇಳಿದಾಗ ಈಗ
ಏನಾದ್ರು ರೆಫರೆನ್ಸ್ಗಳು ಆ ಥರದ್ದು ಏನಾದ್ರು ಇರುತ್ತಾ?
ಹೌದು, ಈಗ ನಾನು ಚಿಕ್ಕ ವಯಸ್ಸಲ್ಲಿ ನಾನು ನೋಡಿದ ರಾಜ ಅಂತ ನೋಡಿದ್ರೆ ನಾವು ರಾಜ್ಕುಮಾರ್ ಅವ್ರು ನೋಡಿದ್ದೀವಿ. ಕೃಷ್ಣದೇವರಾಯ ಮೂವಿ ನೋಡಿದಾಗ ಅವ್ರು ಮಾಡಿದಂಥ ಒಳ್ಳೆಯ ಕಾರ್ತಿಗಳು ನಾವು ಓದಿರುವಂಥದ್ರಲ್ಲಿ ನಾವು ನೋಡ್ಕೊಂಡ್ ಬಂದಿರೋದು. ಈ ಬಾಣ ಭಟ್ಟ ಭಾಸ್ಕರ ಅಂತ ನಮ್ಮೆಲ್ಲ ಪ್ರಸಿದ್ಧ ಕವಿಗಳನ್ನು ಇಟ್ಕೊಂಡು ಬೆಳೆಸಿದಂತಹ ನಮ್ಮ ಕರ್ನಾಟಕ ಆಗಿರೋದ್ರಿಂದ ನಮ್ಮ ಕೃಷ್ಣದೇವರಾಯ ಅವ್ರದ್ದು ಅದನ್ನ ಹೇಗೆ ಯಾವುದಕ್ಕೋಸ್ಕರ ಅನ್ನೋದ್ರ ಬಗ್ಗೆ ಒಂದು ತುಣುಕನ್ನು ಇಟ್ಕೊಂಡು ಒಂದು ಒಳ್ಳೆ ಸಬ್ಜೆಕ್ಟ್ ಮಾಡ್ಕೊಂಡಿದ್ದೀವಿ ಇದರಲ್ಲಿ.
Budget sir?
ಇದು ಬಜೆಟ್ ಫೈನಾನ್ಷಿಯಲ್ ಬೇಡ, ಬಟ್ ಆ್ಯಕ್ಚುಲಿ ಇದು ನಾವು ಹೇಳಿದಾಗ ಆ ಈ ಏನಿದೆ ಅದಕ್ಕಿಂತ ಇದಕ್ಕೆ ಬಜೆಟ್ ಸ್ವಲ್ಪ ಚೆನ್ನಾಗಿರುತ್ತೆ. ಯಾಕಂದರೆ ಇದು ಬೇಕಿರೋಂಥದ್ದು, ಇದು ಎಫೆಕ್ಟ್ ಆಗಲಿ VFX ಆಗಲಿ ಮಾಡಬೇಕು. ಒಂದು ಒಂದು ಶಾರ್ಟ್ ನಾನು ಅಂದ್ಕೊಂಡಾಗ ಬರಬೇಕು ಅಂದರೆ ಇದಕ್ಕೆ ಅದು ಆ ಥರ ಇದ್ರೇ ಅದಕ್ಕೊಂದು ಕಳೆ ಬರುವಂಥದ್ದು. ಸೊ ಹಾಗಾಗಿ ಸ್ವಲ್ಪ ಗ್ರ್ಯಾಂಡಾಗೇ ಇರುತ್ತೆ ಅದು.
ಗ್ರಾಫಿಕ್ಸ್ ಕೆಲಸ ತುಂಬ ಇರುತ್ತಾ?
ಹೌದು, ಗ್ರಾಫಿಕ್ಸ್ ಇರುತ್ತೆ ಇದರಲ್ಲಿ ಖಂಡಿತವಾಗಿಯೂ.
ರಾಜ ದೇವ ಸಿಂಧು. ಸೊ ಡೈರೆಕ್ಟರ್ ಸರ್ ಈ ಕತೆ ಹೇಳ್ಬೇಕಾದ್ರೆ ಮೊದಲು ನನಗೆ ಇಷ್ಟ ಆಗಿದ್ದ ಒಂದು ವಿಷಯ ಏನಂತ ಹೇಳಿದ್ರೆ ಶ್ರೀ ಕೃಷ್ಣದೇವರ ಕತೆ. ಸೊ ಅವರು ಹೆಸರು ಹೇಳ್ದೇನೆ ಗೂಸ್ ಬಂಪ್ಸ್ ಬರುತ್ತೆ. ಸೊ ಅವ್ರದ್ದು ವಿಷಯದಲ್ಲಿ ಅಂದ್ರೆ ನನಗೇನಂತ ಹೇಳಿದ್ರೆ ನಾವೇ ಅಂತಲ್ಲ, ಎಲ್ಲರೂ ಇಲ್ಲಿರೋ ಎಲ್ಲರೂ ಕೂಡ ಶ್ರೀ ಕೃಷ್ಣದೇವರ ಡಿವೋಟೀಸ್ ಆಗಿರ್ತಾರೆ. ಯಾಕೆಂದ್ರೆ ಅವ್ರು ಮಾಡಿದ ಮಹಾನ್ ಕೆಲಸಗಳಾಗಿರ್ಬೋದು. ಸೊ ಅಂತ ಒಂದು ಪಾತ್ರ ಅಂತ ಬಂದಾಗ ರಿಯಲಿ ಏನಂತ ಹೇಳಿದ್ರೆ ಗೂಸ್ ಬಂಪ್ಸ್ ಮೂಮೆಂಟ್ ಅಂತಲೇ ಹೇಳ್ಬೋದು. So very challenging role. So ಅವರು ಮಾಡಿರೋ ಕತೆಗೆ 100% ನ್ಯಾಯ ಮಾಡ್ತೀನಿ. ಸೊ 100% ಎಫರ್ಟ್ಸ್ ಹಾಕ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಮುಂದಿನ ದಿನಗಳಲ್ಲಿ ಈ ಕತೆ ಒಂದು ಒಳ್ಳೆ ಲೈಕ್ ಯುನಿಕ್ ಕತೆಯಾಗಿ ಒಂದು ಕನ್ನಡ ಇಂಡಸ್ಟ್ರಿ ಒಂದು ಒಳ್ಳೆ ಬ್ಲಾಕ್ ಬಸ್ಟರ್ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you
ಇದು ಯಾವಾಗ ಶುರು ಆಗುತ್ತೆ? ಅಂದರೆ ನೆಕ್ಸ್ಟು ಇದು ಯಾವಾಗ ಶುರು ಆಗುತ್ತೆ, ಎಲ್ಲೆಲ್ಲಿ ಶೂಟ್ ಆಗುತ್ತೆ?
ಸರ್. ಇದು ಬಂದ್ಬಿಟ್ಟು ಆಯಿ ಆದ್ಮೇಲೆ ನೆಕ್ಸ್ಟ್ ಇದು ಜಾನ್ ಎಂಡ್ ಆಫ್ the ಜಾನಲ್ಲಿ ಪ್ಲಾನ್ ಮಾಡ್ತಿದ್ದಾರೆ. ಇದು ಶೂಟಿಂಗ್ ಲೊಕೇಶನ್ಸ್ ನಾನು ಸರ್ ಡಿಸ್ಕಸ್ ಮಾಡಿದ ಪ್ರಕಾರ ಬ್ಯಾಂಗ್ಳೂರ್ ಮತ್ತೆ ನಮ್ಮ ಇದರಲ್ಲಿ ಲೈಕ್ ಸೆಟ್ಸ್ ಇದೆಯಲ್ಲ, ಇವಾಗ ಎಕ್ಸಾಂಪಲ್ KR Puram Bangalore movies ಎಲ್ಲ ಸೆಟ್ಸ್ ಇದೆ ರಾಜರದು, ಮತ್ತೆ ರಾಮೋಜಿ ಫಿಲ್ಮ್ ಸಿಟಿ ಆಗಿರ್ಬೋದು. ಮತ್ತೆ ಕೆಲವೊಂದು ಫ್ಲಾಶ್ ಬ್ಯಾಕ್ ಸೀನ್ಸ್ ಎಲ್ಲ ಬಂದಾಗ ನಾವು ಕಂಪ್ಲೀಟ್ ಕಿಂಗ್ ಓರಿಯೆಂಟೆಡ್ ಬ್ಯಾಕ್ ಡ್ರಾಪಲ್ಲಿ ಮಾಡ್ತಿದ್ವಿ. ಆ್ಯಂಡ್ ಪ್ರೆಸೆಂಟ್ ಲೊಕೇಶನ್ ಅಂತ ಬಂದಾಗ ಬ್ಯಾಂಗ್ಳೂರ್, ಮಡಿಕೇರಿ ಮತ್ತೆ ಮಂಗಳೂರು.
ಜನವರಿ ಮೇಲೆ ನೀವು ಆವಾಗಲೇ ಮುಹೂರ್ತ ಒಂದು ಮಾಡಿ ಎರಡು ಕನ್ಫ್ಯೂಸ್ ಅಲ್ಲ ಇವಾಗ ನಿಮಗೂ ಡೈರೆಕ್ಟ್ರ್ ಇರ್ಬೋದು, ಆಮೇಲೆ ನಾವು ಹಾಕೋರ್ಗು ನಿಮ್ಮ ಪಬ್ಲಿಸಿಟಿಗೂ ಕೂಡ ಎರಡೆರಡು ಸಿನಿಮಾ ಕನ್ಫ್ಯೂಸ್.
ಹೌದು,
ಆರಾಮಾಗಿ ಇದು ಮುಗಿಸಿ ಅದನ್ನ ಆಮೇಲೆ ಮಾಡುವರೆ.
ಕರೆಕ್ಟ್. ಆ್ಯಕ್ಚುಲಿ ನಾನು ಅದೇ ಹೇಳಿದೆ, ಬಟ್ ಸರ್ ಪ್ಲಾನ್ಸ್ ನನಗೆ ಗೊತ್ತಿಲ್ಲ. ಸೊ ಅವರು ಒಂದು ನಿಮಿಷ ಕೊಡ್ತೀನಿ.
ಹೇಗಿದೆ ಅಂದರೆ ನೀವು ಅವರು ಸೀರೀಸ್ ಆಫ್ ಫಿಲ್ಮ್ಸ್ ನೀವು ನೋಡಿರ್ಬೋದು. ಇದು ಬ್ಯಾಂಗ್ಳೂರು ರಿಯಲ್ ಎಸ್ಟೇಟ್ ಬೆಳೆಯೋಕ್ಕಿಂತ ವೇಗವಾಗಿ ಅವರ ಮುಂದೆ ಹೋಗ್ತಾ ಇರುತ್ತೆ. ಹಾಗಾಗಿ ಅವ್ರನ್ನ ಈಗಲೇ ಕ್ಯಾಶ್ ಮಾಡ್ಕೊಂಡ್ಬೇಡ. ಯಾಕಂದ್ರೆ ನಾನು ಬರೀ ರೈಟರ್ ಡೈರೆಕ್ಟರ್ ಅಲ್ಲದೇ ಸಹ ನಿರ್ಮಾಪಕ ಆಗೋದ್ರಿಂದ ಸ್ವಲ್ಪ ನಾನು ಅಂದ್ರೆ ಅದೊಂದು ಓಕೆ ಮತ್ತೆ ಬಿಡೋದು ಬೇಡ ಅಂತೇಳಿ ಇದೇ ಈಗ ಸಿಕ್ಕಿದರೆ ಇಟ್ಕೊಬೇಡ ಅಂತೇಳಿ ಇದೊಂದು ಮಾಡಿರುವಂಥದ್ದು ಆ್ಯಕ್ಚುಲಿ. ಸೊ ನಮ್ಮ PR ಅವರು ಹೇಳ್ತಿದ್ರು, ಸರ್ ಹೆಂಗೆ ಸರ್ ಇದು ಅಂತ. ಇಲ್ಲ ಮಾಡಬೇಕು, ಈ ಎರಡಕ್ಕೆ ನಾವು ಅವ್ರನ್ನ ಕಮಿಟ್ ಮಾಡ್ಕೊಂಬೇಡ. ಯಾಕಂದ್ರೆ ಮತ್ತೆ 4 ಮೂವಿ ಅವ್ರದ್ದು ಆಲ್ರೆಡಿ ರಿಲೀಸ್ ಆಗಿದೆ, ಇನ್ನು 7 ಮೂವೀಸ್ ಇದೆ ಅವ್ರದ್ದು ಆಲ್ರೆಡಿ. ಈಗ ನೆಕ್ಸ್ಟ್ ಮಂತು ಟೆಡಿಬೇರ್ ಆಗ್ತಾ ಇದೆ. ಹಾಗಾದಾಗ ನಮ್ಮ ಕೈ ಸಿಗೋದಿಲ್ಲ. ಆಮೇಲೆ ನಾವು ಯಾರು ಹೊಸಬ್ರನ್ನ ಮತ್ತೆ ಹುಡುಕಬೇಕಾಗುತ್ತೆ. ಅವ್ರಿಗೆ ಇದು ಸೂಟ್ ಆಗುತ್ತೆ, ಇದು ಅವರು ಎಕ್ಸ್ಪ್ರೆಷನ್ ಆಗಲಿ, ಅವ್ರ ಹತ್ರ ಮಾತಾಡಿದ್ದೀನಿ ನಾನು, ಎಲ್ಲ ನೋಡಿದ್ದೀನಿ ಮೂವೀಸ್ನು. ಸೊ ಹಾಗಾಗಿ ಅನ್ಕೊಂಡು ಇಲ್ಲ ಇದು ಮಾಡ್ಕೊಂಬಿಡೋಣ, ಈಗ ನಮಗೊಂದು ಕಂಟಿನ್ಯೂಟಿ ಇರುತ್ತೆ, ಮುಗಿದು ಬಿಡಲಿ. ಈಗ ನಾವು ಅದಕ್ಕಂತ ಆದಮೇಲೆ ನಾವು ಆಯಿ ಮಾಡಿಕೊಂಡು ನೆಕ್ಸ್ಟು ಇದು ರಾಜ ದೇವಸಿಂದಕ್ಕೆ ಮಾಡ್ಕೊಳ್ಳೋಣ ಅಂತೇಳಿ ಒಂದು ಪ್ಲಾನ್ ಮಾಡಿ ಮಾಡೇಬೇಕು ಅಂತ ಮಾಡಿರುವಂಥದ್ದು.
ಎಷ್ಟು ಬಿಸ್ನೆಸ್ ಮೈಂಡ್ ಅಂತ ನನಗೆ ಗೊತ್ತಿಲ್ಲ.
ಕೃಷ್ಣದೇವ ಒಬ್ಬರೇ ಅಲ್ವಾ?
ಏ ಗಾಬರಿ ಬೀಳ್ತಾರೆ ಸುಮ್ಮನೆ ಪಾಪ.
ಎಲ್ರಿಗೂ ನಮಸ್ಕಾರ. ನಾನು ಶ್ವೇತಾ ಅಂತ. This is my third film. Second is running parallel. So like <laughs> thank you so much, director sir and Bhargav sir, for this opportunity.
ನಿಮಿಷ.
And I'm really looking forward to put all my efforts into the character and fill the life for the character.
You are from?
I'm from Bangalore itself.
You don't know Kannada?
ಬರುತ್ತೆ ಸರ್, ಕನ್ನಡ ಡೆಫಿನೆಟ್ಲಿ.
You can speak in Kannada.
ಹಾಂ, ಬರುತ್ತೆ ಸರ್. <laughs> ನರ್ವಸ್ ಇದ್ದೀನಿ ಸ್ವಲ್ಪ.
ಗೊತ್ತಾಗಬೇಕಲ್ಲ ನಿಮ್ಗೆ ಯಾವ್ದು ಮಾತಾಡಿ.
ಸರ್, ನಂದು one of the lead
character ಹೆಸರು ಆ್ಯಕ್ಚುಲಿ ಹೇಳ್ಬಿಟ್ರೆ ಮೋಸ್ಟ್ಲಿ ಸ್ಟೋರಿದು ಗೊತ್ತಾಗ್ಬಿಡುತ್ತೆ ಅಂತ ಡೈರೆಕ್ಟರ್ ಮಾತಾಡಬೇಡ ಅಂತ ಹೇಳಿದ್ದಾರೆ ನಮ್ಮ ಹತ್ರ.
character.
ಸೊ ಅದಿದೆ.
Okay, next.
Hello, my name is Akshata. Hello, my name is Akshata. I'm from Rajasthan.
Born and brought up there it's.
Yeah.
Okay.
Okay, so my character will be a reporter. My character will be reporter. So there's some fight scenes also.
Rani Chennamma
Thank you.
ಮಾಡ್ಬೇಕಲ್ಲ ಪಿಕ್ಚರ್ಗೆ.
ಸಿನಿಮಾ ಅಂತಂದ್ರೆ ಸರ್, ಆಕ್ಚುಲಿ ಆ ಸಿನಿಮಾ ಏನು ಡಿಮ್ಯಾಂಡ್ ಮಾಡುತ್ತೆ, ಈ ಒಂದು ನಾವು ಏನೋ ಅಂತ ಮೈಂಡಲ್ಲಿ ಬರ್ತೀವಿ. ಆಕ್ಚುಲಿ ಫಸ್ಟ್ ಸಿನಿಮಾ
ಅಲ್ಲ, ಬಜೆಟ್ ಬಗ್ಗೆ ಬೇಡ, ಸಿನಿಮಾ ಬಗ್ಗೆ ಹೇಳಿ. ಬಜೆಟ್ ಯಾರು ಹೇಳೋದು, ಏನು
ಅಲ್ವಾ?
ಅಟ್ಲೀಸ್ಟ್ ಒಂದು ಅಂದಾಜು.
ಅಂದಾಜು ಸರ್ ಹೇಳಕ್ ಹೆಂಗಂತಂದ್ರೆ ಯೂನಿಟ್ ಇರುತ್ತೆ, ಆಕ್ಟರ್ಸ್ ಪೇಮೆಂಟ್ಸ್ ಇರುತ್ತೆ, ಲೊಕೇಶನ್ ಚಾರ್ಜು, ಫುಡ್ಡು, ಲೊಕೇಶನ್, ಬೇರೆ ಬೇರೆದ ಚಾರ್ಜಸ್ ಎಲ್ಲ ಇರುತ್ತೆ. ಅದ್ಬಿಟ್ಟು ಬೇರೆ ಬೇರೆ ವರ್ಕ್ಸ್ ಇರುತ್ತಲ್ಲ, ಅದನ್ನೆಲ್ಲ ನೋಡಿ.
ಸಿನಿಮಾ ಬಗ್ಗೆ ಹೇಳಿ ಮೇಡಮ್.
ಸಿನಿಮಾ ಬಂದು ಎರಡು ಐ ತಂಡಕ್ಕೆ ಮತ್ತೆ ರಾಜ ದೇವ ಸಿಂಧು. ಇದು ಒಂದು ನನ್ಗೂನು ಹಿಂಟ್ ಹೇಳಿ ಸ್ಲೈಟ್ ಹೇಳಿದ್ದಾರೆ. ಬಟ್ ದುರ್ಗಾ ಮೋಹನ್ ಅವ್ರ ಟ್ಯಾಲೆಂಟ್ಗೆ ಹ್ಯಾಟ್ಸ್ ಆಫ್ ಹೇಳಬೇಕು. ಬಟ್ ನನ್ನ ಇದನ್ನ ಫುಲ್ಫಿಲ್ ಮಾಡ್ತಾರೆ ಅನ್ಕೊಂಡಿರ್ತೀವಿ. ಬಟ್ ಎಲ್ಲ ನನ್ಗೆ ಯಾವುದೇ ಸ್ಟ್ರೆಸ್ ಕೊಡ್ದಿರಾ ಆ್ಯಕ್ಚುಲಿ ಮಾಡ್ಕೊಳ್ತಾರೆ. ಒಂದು ಪೌರಾಣಿಕ ಕಥೆ ಆಗಿರ್ಬೋದು, ಇನ್ನೊಂದು ಪ್ರೇಮದ ಲವ್ ಓರಿಯೆಂಟೆಡ್ ಸ್ಟೋರಿ ಆಗಿರ್ಬೋದು, ಲವ್ ಸ್ಟೋರಿ. ಆ್ಯಕ್ಚುಲಿ 100% ಸಕ್ಸಸ್ ಆಗುತ್ತೆ, 100% ಸಕ್ಸಸ್ ಮಾಡ್ತೀವಿ. Thank you, thank you so much.
ಮೂವಿ ಹೆಸರು ಕೇಳಿದಾಗಲೇ ತುಂಬ ಖುಷಿ ಆಯಿತು, ರಾಜ ದೇವ ಸಿಂಧು, ನೈಸ್ ನೇಮ್. ಸೊ ಇವತ್ತು ಈ ಒಂದು ಎರಡು ಮೂವೀಸ್ನ ಲಾಂಚ್ ಮುಹೂರ್ತ ಅಂತಲೇ ಇವತ್ತು ಆರ್ಗನೈಸ್ ಮಾಡ್ಕೊಂಡಿದ್ದಾರೆ. It can be a time ಆಗುತ್ತೆ, ಎರಡು ಮೂವೀಸ್ದು ಕವರೇಜ್ಗೆ ಎಲ್ಲ ಅನುಕೂಲ ಆಗುತ್ತೆ ಅಂತಲೇ ಮಾಡಿರ್ಬೋದೇನೋ ಡೈರೆಕ್ಟರ್ ಅವರು. So time is very precious ನಮಗೆಲ್ಲರಿಗೂ. ತುಂಬ ಖುಷಿ ಆಗುತ್ತೆ ಇವತ್ತು ಒಂದು ಕೃಷ್ಣದೇವರಾಯರ ಒಂದು ಹಿಸ್ಟೋರಿಕಲ್ ನಮಗೆಲ್ಲರಿಗೂ ಸುಮಾರು ಜನ್ರೇಷನ್ಸ್ ನಾವು ಕಮಿಂಗ್ ಜನ್ರೇಷನ್ಸು ಮರ್ತೇ ಹೋಗಿರ್ತಾರೆ. ಇಂಥದ್ದು ಒಂದು ಸ್ಟೋರಿನ ಮತ್ತೆ ಅವ್ರು ಲೈವ್ಲಿಯಾಗಿ ತಂದು ಅದು ಭಾರ್ಗವ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ತುಂಬ ಖುಷಿ ಆಗುತ್ತೆ ಸರ್. ಫ್ಯಾಮಿಲಿ ಭಾರ್ಗವ್ ಎಲ್ಲಿ ಕರೆದ್ರು ಪಾಪ he stands for us. And equally ನಾನು I feel he's my family, my brother ಅಂತ ಹೇಳಿ ಎಲ್ಲಿ ಕರೆದ್ರೂ ಅವ್ರ ಜೊತೆಲಿ ಇರ್ತೀನಿ. ಮತ್ತು ಅಷ್ಟು ಟ್ಯಾಲೆಂಟೆಡ್ ಹೀಸ್. ಈ ವಯಸ್ಸಿಗೆ is ಏನೋ ಇನ್ನು ಐದು ಮೂವೀಸ್ ಬರುವಂಥದ್ದು ಇಂಥದ್ದೆಲ್ಲ ಕೇಳಿದಾಗ ತುಂಬ ಖುಷಿ. ತುಂಬ ಶ್ರಮ ಆಗ್ತಾರೆ ಅವರು, ಪರ್ಸ್ನಲಿ ಇನ್ವಾಲ್ವ್ ಆಗ್ತಾರೆ. ಸೊ ಇಷ್ಟು ಜನ I think characters heroines ಅಂತಲೇ ಹೇಳ್ಬೋದು. ಸೊ ಸಮಥಿಂಗ್ it's interesting ಅಂತಲೇ ಹೇಳ್ಬೋದು ಈ ಮೂವಿಗೆ. So thank you very much ಈ ಒಂದು ನನ್ನನ್ನು ಚೀಫ್ ಗೆಸ್ಟ್ ಅಂತ ಕರೆದು ಮನ್ ಫ್ಯಾಮಿಲಿ ಅಂತ ಕರೆಯೋಕ್ಕಿಂತ ಅದಕ್ಕಿಂತ ದೊಡ್ಡ ಮಾತಿಲ್ಲ. ಸೊ ನಾನು ಯಾವಾಗಲೂ ಆ ಫ್ಯಾಮಿಲಿ ಅಂತಲೇ ಫೀಲ್ ಆಗ್ತೀನಿ. So all the best for the team.
Raja Deva Sindhu ಈ ನೇಮ್ ಒಂಥರ ಸೌಂಡ್ ಇವಾಗಲೇ ಡಿಫ್ರೆಂಟ್ ಆಗಿದೆ. ಪೌರಾಣಿಕ ಕತೆಗಳು ಬರೋದು ತುಂಬ ರೇರ್. I don't know ಪೌರಾಣಿಕ ಕತೆನ ಲವ್ ಸ್ಟೋರಿನ ಅಂತ ಸಮ್ ರಿಲೇಟೆಡ್ ಅನಿಸ್ತಿದೆ. ಈ ಸಿನಿಮಾ ಚಾಲೆಂಜಿಂಗ್ ಆಗಿ ಅಫ್ಕೋರ್ಸ್ ತಗೊಂಡಿದ್ದಾರೆ ಅನ್ಕೊಳ್ತೀನಿ. ಈ ಟೀಮ್ ಇಷ್ಟೊಂದು ಸೀಕ್ರೆಟ್ ಮೇಂಟೈನ್ ಮಾಡ್ತಿರೋದ್ರಿಂದ ಏನೋ ದೊಡ್ಡ ಮಸಾಲೆ ಇದೆ ಇದರಲ್ಲಿ ಅನ್ನಿಸ್ತಿದೆ. So anyhow, all the best Rajadeva Sindhu ಟೀಮ್ಗೆ. ಭಾರ್ಗವ್, you are really talented. ಒಂದು ಪ್ರಾಜೆಕ್ಟ್ ಅಲ್ಲ, ಅಟ್ ಎ ಟೈಮ್ ಮೂರ್ನಾಲ್ಕು ಪ್ರಾಜೆಕ್ಟ್ ಮೇಂಟೈನ್ ಮಾಡುವಂಥ ಒಂದು ಟ್ಯಾಲೆಂಟ್ ನಿಮ್ಮಲ್ಲಿದೆ. ಖಂಡಿತ ಈ ಥರ ಟ್ಯಾಲೆಂಟ್ಸ್ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಬೆಳಿಬೇಕು, ನಾವೆಲ್ಲ ಸೇರಿ ಬೆಳೆಸಬೇಕು. ಈವನ್ ಪ್ರೊಡ್ಯೂಸರು ಡೈರೆಕ್ಟ್ರಿಗೆ ನಾನು ಆಲ್ the best ಹೇಳ್ತೀನಿ. ಆಲ್ವೇಸ್ ನಾವು ಕನ್ನಡಕ್ಕೆ ತುಂಬ ಇಂಪಾರ್ಟೆಂಟ್ ಕೊಡಬೇಕು, ನಮ್ಮ ಕನ್ನಡ ಇಂಡಸ್ಟ್ರಿಯನ್ನು ಇನ್ನಷ್ಟು ಎತ್ತರಕ್ಕೆ ಬೆಳೆಸಬೇಕು. ಇದಕ್ಕೆಲ್ಲ ನಾವು ಸಹಕಾರ ಕೊಡಬೇಕು ಅಂತ ನಾನು ಕೇಳ್ಕೊಳ್ತಿದ್ದೀನಿ. ಆವಾಗಲೇ ಸರ್ ನೀವು ಹೀರೋಯಿನ್ ಅಂದರು, ನಾನು Mrs Universe 2019, okay actor ಸರ್ ನೀವಂತೂ ಕೇಳಲಿಲ್ಲ, ಅದಕ್ಕೆ ನಾನೇ ಹೀರೋಯಿನ್ ಆಗ್ಬಿಡೋಣ ಅಂತ ಹಂಗೆ ಹೇಳಿದ್ದೀನಿ.
heroine ಅಂತ ಕೇಳಿಲ್ಲ, act ಮಾಡ್ತಿದ್ದೀರಾ ಅಂತ ಕೇಳಿದ್ವಿ ಅಷ್ಟೇ.
Thank you. ನಾನು ಫ್ಯಾಷನ್ ಇಂಡಸ್ಟ್ರಿ ಇರ್ಬೋದು, but fashion and cinema very near related. Mrs Universe 2019, even events organise ಮಾಡ್ತೀನಿ. ಸಿನಿಮಾಗೆ ತುಂಬ ಒಲವು ನನಗೆ. ಈ ನಿಮ್ಗಳ ಎಲ್ಲರ ಸಹಕಾರ ನೋಡ್ತಿದ್ರೆ ನಾನು ಖಂಡಿತ ಒಂದು ಸಿನಿಮಾ ಮಾಡಬೇಕು ಅನಿಸಿದೆ. Thank you so much.